ಅಂಗಡಿಯಲ್ಲಿ hanuman chalisa ಹಾಕಿದ್ದಕ್ಕೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಬೆಂಗಳೂರಿನ ನಗರ್ತಪೇಟೆಯಲ್ಲಿ ಸಂಘಟನೆಗಳು ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದ್ದಾವೆ. ಪ್ರಕರಣ ಇಷ್ಟೇ, ಅಂಗಡಿಯಲ್ಲಿ hanuman chalisa ಹಾಕಿರ್ತಾರೆ. ಈ ಸಂದರ್ಭದಲ್ಲಿ ಯಾರೋ ಯುವಕರು ಬಂದು ಹಲ್ಲೆಯನ್ನ ಮಾಡ್ತಾರೆ. ಇದೀಗ ಬೆಂಗಳೂರಿನ ನಗರ್ತಪೇಟೆಯಲ್ಲಿ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಹಿಂದೂ ಕಾರ್ಯಕರ್ತರ ಪ್ರತಿಭಟನೆಗೆ ಸಂಸದೆ ಶೋಭಾ ಕರಂದ್ಲಾಜೆ ಸಾಥ್ ಕೊಟ್ಟಿದ್ದಾರೆ. ಸ್ಥಳಕ್ಕೆ ಶೋಭಾ ಕರಂದ್ಲಾಜೆ ಬರ್ತಾ ಇದ್ದಂತೆಯೇ ಆಕೆಯನ್ನ ಖಾಕಿ ವಶಕ್ಕೆ ಪಡೆದುಕೊಂಡಿದೆ. ನಗರ್ತಪೇಟೆಯ ಒಂದಷ್ಟು ದೃಶ್ಯಾವಳಿಯನ್ನ ನೀವು ಗಮನಿಸ್ತಾ ಇದ್ದೀರಿ. ಸಿಸಿ ಕ್ಯಾಮೆರಾದ ದೃಶ್ಯವನ್ನ ಕೂಡ ನೀವಿಲ್ಲಿ ಗಮನಿಸಬಹುದು. ಸ್ಥಳದಲ್ಲಿ ಶೋಭಾ ಕರಂದ್ಲಾಜೆ ಬಂದಿದ್ದಾರೆ, ಅವರನ್ನ ಕೂಡ ಸದ್ಯ ಪೊಲೀಸ್ನವರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆ ಮೂರು ದೃಶ್ಯಗಳನ್ನ ನೀವಿಲ್ಲಿ ಗಮನಿಸಬಹುದು. ನಗರ್ತಪೇಟೆಯಲ್ಲಿ ಕಿಡಿಗೇಡಿಗಳ ಅಟ್ಟಹಾಸ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಹಿಂದೂ ಸಂಘಟನೆ ಬಿಜೆಪಿ ಮುಖಂಡರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಎಲ್ಲ ಅಂಗಡಿಗಳಲ್ಲಿ hanuman chalisa ಹಾಕಿ ಪ್ರತಿಭಟಿಸ್ತಾ ಇದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದಾರೆ ಸಂಸದ ತೇಜಸ್ವಿ ಸೂರ್ಯ. ಸಂಸದ ತೇಜಸ್ವಿ ಸೂರ್ಯ ಬರ್ತಾ ಇದ್ದಂತೆ ಜೈ ಶ್ರೀರಾಮ್ ಘೋಷಣೆ ಕೂಡ ಮೊಳಗಿದೆ. ರಾಜ್ಯದಲ್ಲಿ ಏನಾಗ್ತಿದೆ ಅನ್ನುವಂಥ ಪ್ರಶ್ನೆ ಉದ್ಭವವಾಗುತ್ತೆ. ನಗರ್ತಪೇಟೆಯ ಒಂದಷ್ಟು ದೃಶ್ಯಾವಳಿಗಳನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಹಿಂದೂ ಬಾವುಟಗಳು ಅಲ್ಲಿ ರಾರಾಜಿಸ್ತಾ ಇದ್ದಾವೆ. ಇದೆಲ್ಲದರ ಜೊತೆಗೆ ಮಧ್ಯಭಾಗದ ದೃಶ್ಯ ಏನು ನೋಡ್ತಾ ಇದ್ದೀರಿ, ನಗರ್ತಪೇಟೆಯಲ್ಲಿ ಆ ಮೊಬೈಲ್ ಶಾಪ್ನ ಎದುರುಗಡೆ ಆದಂತಹ ಹಲ್ಲೆ ಪ್ರಕರಣ ಇದು. ದೂರಿನಲ್ಲಿ ಏನಿದೆ ಅನ್ನೋದು ಬಹಳ ಪ್ರಮುಖವಾಗುತ್ತೆ. ಮುಖೇಶ್ ಅನ್ನೋರ ಮೇಲೆ ಹಲ್ಲೆಯನ್ನು ಕೂಡ ಇಲ್ಲಿ ಮಾಡಲಾಗುತ್ತೆ. ಮಗದೊಂದು ಕಡೆ ನೀವೇನು ದೃಶ್ಯ ನೋಡ್ತಾ ಇದ್ದೀರಿ, ಆ ದೃಶ್ಯದಲ್ಲಿ ಶೋಭಾ ಕರಂದ್ಲಾಜೆ ಇದ್ದಾರೆ. ಏನು ಹಿಂದೂ ಪರ ಸಂಘಟನೆಗಳು ಹೋರಾಟವನ್ನ ನಡೆಸ್ತಾ ಇದ್ವು, ಆ ಹೋರಾಟಕ್ಕೆ ಸಂಸದೆಯಾಗಿರುವಂತಹ ಶೋಭಾ ಕರಂದ್ಲಾಜೆ ಕೂಡ ಸಾಥ್ ಕೊಡುವಂತಹ ಪ್ರಯತ್ನಕ್ಕೆ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ಶೋಭಾ ಕರಂದ್ಲಾಜೆ ಅವರನ್ನ ಖಾಕಿ ವಶಕ್ಕೆ ಪಡೆದುಕೊಂಡಿದೆ. ಇದೀಗ ಸ್ಥಳಕ್ಕೆ ಸಂಸದ ತೇಜಸ್ವಿ ಸೂರ್ಯ ಕೂಡ ಬಂದಿದ್ದಾರೆ. ಅವರು ಕೂಡ ಈ ಪ್ರತಿಭಟನೆಗೆ ಸಾಥನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಒಂದಲ್ಲ ಎಲ್ಲ ಅಂಗಡಿಗಳಲ್ಲೂ ಕೂಡ hanuman chalisa ಹಾಕಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಎಲ್ಲ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸದ್ಯ ಈ ಒಂದು ಪ್ರಕರಣ ರಾಜಕೀಯ ತಿರುವನ್ನ ಪಡೆದುಕೊಂಡಿದೆ. ಹಿಂದುತ್ವ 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 ಅಂತ ಹೇಳುವಂತಹ ಬಿಜೆಪಿಗೆ ಇದು ಪ್ರಬಲ ಅಸ್ತ್ರವಾಗಿದೆ. ನಗರ್ತಪೇಟೆಗೆ ಈಗಾಗಲೇ ಬಿಜೆಪಿಯ ಬಹುತೇಕ ನಾಯಕರು ಬರುವಂತಹ ಪ್ರಯತ್ನದಲ್ಲಿದ್ದಾರೆ. ಈಗಾಗಲೇ ಹೇಳಿದಂತೆ ಶೋಭಾ ಕರಂದ್ಲಾಜೆ, ತೇಜಸ್ವಿ ಸೂರ್ಯ ಕೂಡ ಧಾವಿಸಿದ್ದಾರೆ. ಹಲವಾರು ಹಿಂದೂ ಸಂಘಟನೆಗಳು ಈ ಮೂಲಕ ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದ್ದಾವೆ.
Hanuman Chalisa play ಮಾಡಿ ಕಾರ್ನಾಗೆ ಬಂದ್ಬಿಟ್ಟು ಆವಾಜ್ ಹಾಕಿದ್ರು. ಇದು ಅಜಾನ್ ಟೈಮು, ಮಸ್ಜಿದ್ ಹತ್ರ ಇದೆ, ಪ್ಲೇ ಮಾಡಬೇಡ, ಪ್ಲೇ ಮಾಡಿದ್ರೆ ನಿಂಗೆ ಹೊಡೆದ್ಬಿಡ್ತೀನಿ ಅಂತ. ಆಮೇಲೆ ನಾನು ಹೇಳಿದೆ, ಪ್ರಾಬ್ಲಮ್ ಏನಿದೆ ಅಂತ ಹೇಳಿದ್ರೆ, ಜಾಸ್ತಿ ಮಾತಾಡ್ಬೇಡ, ಹೊಡಿ ಬಿಡ್ತೀನಿ ಅಂತ ಹೊಡಿಯಕ್ಕೆ ಸ್ಟಾರ್ಟ್. ನಾನು ಹಂಗೆ ಆಚೆ ಹೋಗಿ ರಿಪೀಟ್ ಮಾಡಕ್ ಹೋದ್ರೆ ನಿಲ್ಲಿಸ್ಬಿಟ್ಟು ಎಲ್ಲ ಗಾಯ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ಹೇಳುತ್ತಾರೆ. ಮಂಜು, ಸದ್ಯ ನಗರ್ತಪೇಟೆಯಲ್ಲಿ ಯಾವ ರೀತಿಯ ವಾತಾವರಣ ಇದೆ? ಪರಿಸ್ಥಿತಿ ತಹಬದಿಯಲ್ಲಿದೆಯಾ? ಸಂಪರ್ಕ ಕಡಿತಗೊಂಡಿದೆ. ನಮ್ಮ ಪ್ರತಿನಿಧಿ ಮಂಜುನಾಥ್ ಅವರನ್ನ ಮತ್ತೆ ಸಂಪರ್ಕ ಮಾಡುವಂತಹ ಎಲ್ಲ ಪ್ರಯತ್ನವನ್ನ ಮಾಡೋಣ. ನೋಡಿ, ಮೊಬೈಲ್ ಶಾಪ್ ಒಂದು, ಆ ಶಾಪ್ನಲ್ಲಿ ಹನುಮಾನ್ ಚಾಲೀಸವನ್ನ ಹಾಕಲಾಗಿರುತ್ತೆ. ಮೊಬೈಲ್ ಶಾಪ್ನಲ್ಲಿ ಹನುಮಾನ್ ಚಾಲೀಸವನ್ನ ಹಾಕಿದ್ದಕ್ಕೆ ಯುವಕನ ಮೇಲೆ ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲಸೂರು ಗೇಟ್ ಪೊಲೀಸರು ಈಗಾಗಲೇ ಹಲವರನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ. ಬಟ್ ಸದ್ಯ ಸ್ಥಳದಲ್ಲಿ ಯಾವ ರೀತಿಯ ವಾತಾವರಣ ನಿರ್ಮಾಣ ಆಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ಅಪ್ಡೇಟ್ಸ್ ಅನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಸದ್ಯ ನಗರ್ತಪೇಟೆಯಲ್ಲಿ ಯಾವ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಿದೆ? ಪೊಲೀಸ್ ಸರ್ಪಗಾವಲು ಯಾವ ರೀತಿ ಇದೆ?
ಆ ಖಂಡಿತವಾಗೂ ದಿವ್ಯಾ, ನಿನ್ನೆ ಏನು ಬೆಂಗಳೂರಿನ ನಗರ ಪೇಟೆಯಲ್ಲಿರುವಂತಹ ಕೃಷ್ಣ ಟೆಲಿಕಾಂ ಒಂದು ಅಂಗಡಿಯಲ್ಲಿ ಕೂತ್ಕೊಂಡಿದ್ದಂತಹ ಯುವಕನ ಮೇಲೆ, ಅಂದ್ರೆ ಈ ಯುವಕ ರಾಮ ಜಪ ರಾಮ ಚಾಲೀಸ ಮಂತ್ರವನ್ನ ಹಾಕಿದ್ರು, ಅದು ಜೋರಾಗಿ ಕೇಳ್ತಾ ಇತ್ತು ಎನ್ನುವಂತ ನಿಟ್ಟಿನಲ್ಲಿ ಅಲ್ಲೇ ಸ್ಥಳದಲ್ಲೇ ಬಂದಂತಹ ಆ ಮುಸ್ಲಿಂ ಯುವಕರ ಎನ್ನುವಂತ ನಿಟ್ಟಿನಲ್ಲಿ ಏನು ಆರೋಪ ಮಾಡ್ಲಾಗ್ತಾ ಇದೆ. ಆ ಯುವಕರು ಐದಾರು ಜನ ಯುವಕರು ಆ ಅಂಗಡಿ ಮಾಲೀಕನ ಮೇಲೆ ಹಲ್ಲೆಯನ್ನ ಮಾಡುವಂತ ಕೆಲಸ ಆಗತ್ತೆ. ಹಲ್ಲೆಯನ್ನ ಮಾಡಿದ್ದಲ್ದೆ ಸರಿ ದೊಡ್ಡ ಮಟ್ಟದಲ್ಲಿ ಆ ಥಳಿತಕ್ಕೆ ಒಳಗಾಗಿ ಜೊತೆಗೆ ಆತನ ಬಟ್ಟೆಯಲ್ಲಿ ಎಲ್ಲವೂ ಕೂಡ ಹರಿದು ಬಿಸಾಕಿರ್ತಾರೆ. ಈ ಸಂಬಂಧಪಟ್ಟಾಗ ಹಲಸೂರು ಗೇಟ್ ಪೊಲೀಸ್ ಠಾಣೆಯಲ್ಲೂ ಕೂಡ ಕೇಸ್ ಆಗಿರುತ್ತೆ. ಅವರನ್ನ ಈಗ ಸದ್ಯ ಆ ನಾಲ್ಕೈದು ಜನ ಯುವಕರನ್ನ, ಅಂದ್ರೆ ಹಲ್ಲೆ ಮಾಡಿದಂತ ಯುವಕರನ್ನ ಬಂಧನ ಮಾಡುವಂತ ಕೆಲಸ ಕೂಡ ಆಗಿದೆ. ಇದ್ರ ಜೊತೆಗೆ ಇವತ್ತು ಆ ಹಿಂದೂ ಒಂದು ಕಾರ್ಯ ಒಂದು ಏನು ಅಂಗಡಿ ಮಾಲೀಕನ ಮೇಲೆ ಹಲ್ಲೆ ಆಗಿದೆ ಎನ್ನುವಂತ ನಿಟ್ಟಿನಲ್ಲಿ ಖಂಡಿಸಿರುವಂತಹ ಆ ನಗರಪೇಟೆ ಸುತ್ತಮುತ್ತಲಿನ ಏನ್ ನಿವಾಸಿಗಳಾಗ್ಬೋದು ಸೇರಿದಂತೆ ಇಲ್ಲಿರುವಂತಹ ಮಾರ್ವಾಡಿ ಎಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು. ಇವ್ರ ಜೊತೆಗೆ ಹಿಂದೂ ಕಾರ್ಯಕರ್ತರು ಸೇರಿದಂತೆ ಸಾಕಷ್ಟು ಜನ ಭಾಗಿಯಾಗಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಕೂಡ ಆಗ್ತಾ ಇದೆ. ಬಂಧನ ಆಗಿರುವಂತಹವರ ವಿರುದ್ಧವಾಗಿ ಸೂಕ್ತ ಕ್ರಮಕ್ಕೆ ಪೊಲೀಸ್ ಇಲಾಖೆ ಮುಂದಾಗಬೇಕು. ಜೊತೆಗೆ ಈ ಆ ಯುವಕರು ಇನ್ನೂ ಏನ್ ಮಿಸ್ಸಿಂಗ್ ಆಗಿರುವಂತಹ, ಇನ್ನೂ ನಾಪತ್ತೆ ಆಗಿರುವಂತಹ ಯುವಕರನ್ನ ಅವರನ್ನು ಕೂಡ ಬಂಧಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಜೈ ಶ್ರೀ ಜೈ ಶ್ರೀರಾಮು ಸೇರಿದಂತೆ ನಾನಾ ರೀತಿಯಂತ ಜಪಗಳನ್ನ ಮಾಡುವ ಮೂಲಕವಾಗಿ ಆಕ್ರೋಶನ ಹೊರಗಾಗ್ತಾ ಇದೆ. ಜೊತೆಗೆ ಈ ಒಂದು ಪ್ರತಿಭಟನೆಗೆ ಸಂಸದ ಶೋಭಾ ಕರಂದ್ಲಾಜೆ ಸೇರಿದಂತೆ ಆ ಸಂಸದರಾಗಿರುವಂತಹ ತೇಜಸ್ವಿ ಸೂರ್ಯ ಜೊತೆಗೆ ಮಾಜಿ ಶಾಸಕರಾಗಿರುವಂತಹ ಸುರೇಶ್ ಕುಮಾರ್ ಎಲ್ಲರೂ ಕೂಡ ಭಾಗಿಯಾಗಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು. ಪ್ರತಿಭಟನೆಯಲ್ಲಿ ಆಕ್ರೋಶವನ್ನು ಹೊರಗಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಿಂದೂ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಇಲ್ಲಿ ಆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಿರುವಂತಹ ಕಾರಣದ ಜೊತೆಗೆ ಸ್ಥಳದಲ್ಲಿರುವಂತಹ ಪೊಲೀಸರು ಕೂಡ ಕಟ್ಟೆಚ್ಚರನ್ನ ವಹಿಸಿಕೊಂಡು ಅಹಿತಕರ ಘಟನೆ ನಡೆದಂತೆ ಎಲ್ಲಾ ರೀತಿಯಂತ ನಾಯಕರನ್ನ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂಧಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಮೊದಲಿಗೆ ಶೋಭಾ ಕರಂದ್ಲಾಜೆ ಅವರನ್ನ ಅವರನ್ನ ಬಂಧಿಸುವಂತಹ ಕೆಲಸ ಪೊಲೀಸ್ ಇಲಾಖೆ ಮಾಡಿದ್ರು. ಜೊತೆಗೆ ಈಗ ಈಗ ಸದ್ಯ ಆ ಸಂಸದ ತೇಜಸ್ವಿ ಸೂರ್ಯ ಕೂಡ ಸ್ಥಳಕ್ಕೆ ಬಂದ್ ಬರ್ತಿದ್ದಂಗೆ ಅವರು ಕೂಡ ಒಂದಷ್ಟು ಆ ಏನು ಆಕ್ರೋಶ ಭರಿತರಾಗಿರುವಂತಹ ಪ್ರತಿಭಟನಾಕಾರರಿಗೆ ಮನವೊಲಿಸುವಂತಹ ಕೆಲಸ ಮಾಡಿದ್ರು. ಜೊತೆಗೆ ಪ್ರತಿಭಟನೆ ಮಾಡ್ತಿರುವಂತದ್ದು ಸರಿಯಾಗಿ ಇದೆ, ಯಾರು ಹಲ್ಲೆ ಮಾಡಿದ್ದಾರೋ ಅವರ ವಿರುದ್ಧವಾಗಿ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು, ನೀವು ಕೂಡ ಪ್ರತಿಭಟನೆ ಮಾಡ್ತಿರುವಂತದ್ದು ಸರಿ, ಜೊತೆಗೆ ನಾವು ಕೂಡ ಸಾಥ್ ಕೊಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಸಂಸದ ತೇಜಸ್ವಿ ಸೂರ್ಯ ಅವರು ಕೂಡ ಇವರಿಗೆ ಬೆಂಬಲಿಸುವಂತ ಕೆಲಸ ಮಾಡಿದ್ರು. ಬೆಂಬಲಿಸಿ ಮಾತನಾಡ್ತಿದ್ದಂಗೆ ಸ್ಥಳದಲ್ಲಿದ್ದಂತಹ ಪೊಲೀಸರು ಅವ್ರನ್ನೂ ಕೂಡ ಬಂಧಿಸಿ ಅವ್ರನ್ನ ಕರೆಸ್ಕೊಂಡು ಕರೆದುಕೊಂಡು ಹೋಗುವಂತ ಕೆಲಸ ಆಗಿದೆ. ಓ ಅವ್ರ ಎಲ್ಲ ಎಲ್ಲಾ ಪ್ರತಿಭಟನಾ ನಾಯಕರನ್ನ ಕರ್ಕೊಂಡು ಹೋಗಿದ್ರು ಕೂಡ ಸ್ಥಳದಲ್ಲಿರುವಂತಹ ಹಿಂದೂ ಕಾರ್ಯಕರ್ತರು ಸೇರಿದಂತೆ ಸಾಕಷ್ಟು ಜನ ಏನ್ ಸೇರಿದ್ದಾರೋ ಸೇರಿರುವಂತಹ ಜನ ಇನ್ನೂ ಕೂಡ ಪ್ರತಿಭಟನೆ ಮುಂದುವರೆದ ಭಾಗವಾಗಿ ಆಕ್ರೋಶನ ಹೊರಗಾಕುವಂತ ಕೆಲಸ ಮಾಡ್ತಿರುವಂತದ್ದು. ದಿವ್ಯಾ,
ದೃಶ್ಯ ನೋಡಿದ್ರೆ ಅಂದಾಜು ಆರು ಮಂದಿ ಇದ್ದಾರೆ. ಈಗ ಅಷ್ಟು ಜನರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಖಾಕಿ ಪಡೆ.
ಸಿಕ್ಕಿದ್ದಾರೆ, ಅವರನ್ನ ಬಂಧಿಸುವಂತಹ ಕೆಲಸ ಮಾಡಿದ್ದಾರೆ ಪೊಲೀಸ್ ಇಲಾಖೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಮಾಹಿತಿ ಬರ್ತಾ ಇರುವಂತದ್ದು. ಇನ್ನು ಉಳಿದಂತೆ ಎರಡು ಮೂರು ಆರೋಪಿಗಳು ಸದ್ಯ ಬೆಂಗಳೂರು ಬೆಂಗಳೂರಿನಲ್ಲೇ ಇರುವಂತದ್ದು. ಆದ್ರೆ ಪೊಲೀಸ್ ಇಲಾಖೆಗೆ ಇನ್ನೂ ಕೂಡ ಅವ್ರು ಸಿಕ್ಕಿಲ್ಲ, ಎಸ್ಕೇಪ್ ಆಗಿದ್ದಾರೆ. ಅವರನ್ನ ಹುಡುಕುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಎನ್ನುವಂತ ಕೂಡ ಪೊಲೀಸ್ ಇಲಾಖೆಯ ಮೂಲಗಳಿಂದ ಮಾಹಿತಿ ಸಿಗ್ತಾ ಇರುವಂತದ್ದು. ಹೀಗಾಗಿ ಈ ಪ್ರತಿಭಟನೆ ಮಾಡ್ತಿರುವಂತಹವರ ಒಂದು ಆಕ್ರೋಶ ಜೊತೆಗೆ ಒಂದಷ್ಟು ಬೇಡಿಕೆಗಳೇನಿದಾವೋ ಆ ಬೇಡಿಕೆಗಳು ಒಂದೇ ಆಗಿದೆ. ಈಗ ಬಂಧಿಸಿರುವಂತಹ ಆರೋಪಿಗಳ ವಿರುದ್ಧವಾಗಿ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು, ಅವರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಿರುವಂತಹ ಸೂಕ್ತವಾಗಿದೆ. ಜೊತೆಗೆ ಇನ್ನುಳಿದಂತಹ ಎಸ್ಕೇಪ್ ಆಗಿರುವಂತಹ ಆರೋಪಿಗಳನ್ನು ಕೂಡ ಬಂಧಿಸಿ ಕೂಡಲೇ ಶಿಕ್ಷೆಗೊಳಪಡಿಸುವಂತ ಕೆಲಸ ಮಾಡಬೇಕು. ಜೊತೆಗೆ ಹಳ್ಳೆ ಹಲ್ಲೆಗೊಳಗಾಗಿರುವಂತಹ ಅಂಗಡಿ ಮಾಲೀಕ ಯುವಕ ಏನಿದನೋ ಆ ಯುವಕನಿಗೂ ಕೂಡ ಸರ್ಕಾರದ ಮಟ್ಟದಲ್ಲಿ ಆ ಅಂದ್ರೆ ಆತನಿಗೆ ಏನೆಲ್ಲ ಸೌಲಭ್ಯಗಳು ಸಿಗಬೇಕೋ ಅವೆಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ಸದ್ಯ ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಎನ್ನುವಂತಹ ಘೋಷಣೆ ಬರ್ತಾ ಇದೆ. ಜೊತೆಗೆ ಮೋದಿ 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 ಎನ್ನುವಂತ ನಿಟ್ಟಿನಲ್ಲೂ ಕೂಡ ಘೋಷಣೆ ಆಗ್ತಾ ಇರುವಂತದ್ದು ಕೂಡ ಇಲ್ಲಿ ಕಾಣ್ ಬರ್ತಾ ಇರುವಂತದ್ದು. ದಿವ್ಯಾ,
ಮಂಜು, ಶಾಪ್ನಲ್ಲಿ hanuman chalisa ಹಾಕಿದ್ರ ಇಲ್ವಾ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಮುಖೇಶ್ ಕೊಟ್ಟಿರುವಂತ ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ?
ಆ ಅವರು ಕೂಡ ಈಗ ಈಗೇನು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡುವಂತ ಕೆಲಸ ಮಾಡ್ತಾರೆ. ಅಂದ್ರೆ ಹಲ್ಲೆಗೊಳಗಾಗಿರುವಂತ ವ್ಯಕ್ತಿ ಬೆಳಗ್ಗೆ ಕೂಡ ಮಾತಾಡಿರುವಂತದ್ದು.
ಹ್ಮ್
ಅವರು ಸದ್ಯಕ್ಕೆ ಹೇಳ್ತಿರುವಂತದ್ದು, ನಾನು hanuman chalisa ಆ ಮಂತ್ರವನ್ನು ಹಾಕಿದ್ದೇನೆ, ಅದು ನನ್ನ ಅಂಗಡಿಯಲ್ಲಿ ಪ್ರತಿನಿತ್ಯವೂ ಕೂಡ ಹೋಗ್ತಾ ರನ್ ಆಗ್ತಾ ಇರುತ್ತೆ ಹನುಮಾನ್ ಚಾಲೀಸ ಎನ್ನುವಂತ ನಾನು ಅಂಗಡಿ ಓಪನ್ ಮಾಡ್ತಿದ್ದಂಗೆ ಆಗ್ತಾನೆ, ಅದು ನನ್ನ ಹಿಂದೂ ಧರ್ಮದ ಒಂದು ಸಂಕೇತ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಮಾಹಿತಿಯನ್ನ ಸದ್ಯ ಅವ್ರು ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಯುವಕರು ಏಕಾಏಕಿ ಎದುರುಗಡೆ ಹೋಗುವಂತ ಸಂದರ್ಭದಲ್ಲಿ ಅಂಗಡಿ ಹತ್ರ ಬರ್ತಾರೆ, ನೇರವಾಗಿ ನನ್ನನ್ನ ದಂಡಿಸುವಂತ ಕೆಲಸ ಮಾಡ್ತಾರೆ, ಪ್ರಶ್ನೆ ಮಾಡುವಂತ ಕೆಲಸ ಮಾಡ್ತಾರೆ.
ಹ್ಮ್
ಅವರು ನನ್ನ ಮೇಲೆ ಹಲ್ಲೆ ಮಾಡ್ತಿದ್ದಂಗೆ ನಾನು ಕೂಡ ನನ್ನನ್ನ ಸೇವ್ ಮಾಡಿ ಮಾಡ್ಕೊಳ್ಲಿಕ್ಕೆ ನಾನು ಕೂಡ ಮುಂದಾದೆ. ಆಗಿದ್ದು ಕೂಡ ಐದಾರು ಜನ ಯುವಕರೇನಿದ್ರು, ಅಂದ್ರೆ ಮುಸ್ಲಿಂ ಯುವಕರು ಎನ್ನುವಂತ ನಿಟ್ಟಿನಲ್ಲಿ ನಾನು ಆರೋಪ ಮಾಡ್ತಾ ಇದ್ರು. ಆ ಯುವಕರೆಲ್ಲರೂ ಕೂಡ ನನ್ನನ್ನ ದಾಳಿ ಮಾಡಿದ್ದಾರೆ, ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಬಟ್ಟೆ ಆ, ಬಿಚ್ಚಿ ನನ್ನನ್ನ ಹೊಡೆದಿದ್ದಾರೆ ಎನ್ನುವಂತ ಕೂಡ ಕಂಪ್ಲೇಂಟ್ ಅಲ್ಲಿ ರಿಜಿಸ್ಟರ್ ಆಗಿರುವಂತದ್ದು ದಿವ್ಯಾ.
ಹ್ಮ್
ಈ ಒಂದು ಹಿನ್ನೆಲೆಯನ್ನ ಇಟ್ಕೊಂಡೆ ಒಂದ್ ನಾಲ್ಕೈದು ಯುವಕರನ್ನ ಈಗಾಗಲೇ ಬಂಧಿಸುವಂತ ಕೆಲಸ ಆಗಿದೆ. ಇನ್ನು ಉಳಿದಂತಹ ಆರೋಪಿಗಳನ್ನ ಪತ್ತೆ ಹಚ್ಚುವಂತ ಕೆಲಸ ಸದ್ಯ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಇಷ್ಟಿದ್ದು ಸದ್ಯ ಪ್ರತಿಭಟನಾಕಾರರ ಆಕ್ರೋಶ ಎನ್ನುವಂಥದ್ದು ಏನ್ ಈ ಏನೋ ಈ ನಗರಪೇಟೆಯಲ್ಲಿ ನಡೀತಾ ಇದೆಯೋ ಸುತ್ತಲೂ ಕೂಡ ಸರಿಸುಮಾರು ಒಂದು ಕಿಲೋಮೀಟರ್ ವರೆಗೂ ಕೂಡ ನಗರಪೇಟೆಯಲ್ಲಿ ಪೊಲೀಸ್ ಅವರ ಕಣ್ಗಾವಲು ಇರುವಂತದ್ದು.
ಹ್ಮ್
ಅಷ್ಟೂ ಭಾಗದಲ್ಲಿ ಪ್ರತಿಭಟನೆ ಆಕ್ರೋಶ ಸದ್ಯ ಕಹಳೆ ಊದ್ತಿರುವಂತದ್ದು ದಿವ್ಯಾ.
ಇವತ್ತು ಹಿಂದೂಪರ ಸಂಘಟನೆಗಳು, ಬಿಜೆಪಿ ಕಾರ್ಯಕರ್ತರು, ಬೆಂಬಲಿಗರು ದೊಡ್ಡ ಮಟ್ಟದಲ್ಲಿ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ಪ್ರತಿಭಟನೆಯ ಮೂಲಕ ಹೊರಗೆ ಹಾಕ್ತಿದ್ದಾರೆ. ಇದು ಒಂದು ಭಾಗ ಆದ್ರೆ, ಈಗ ಒಂದು ಶಾಪಲ್ಲಿ ಹನುಮಾನ್ ಚಾಲೀಸವನ್ನ ಹಾಕಲಾಗಿತ್ತು. ಈಗ ಯಾವಾಗ ವಿರೋಧ ಅನ್ನೋದು ವ್ಯಕ್ತವಾಯಿತು, ಹಲ್ಲೆವರೆಗೂ ಮುಂದುವರಿತು. ಇದೀಗ ಎಲ್ಲ ಅಂಗಡಿಗಳಲ್ಲೂ ಕೂಡ ಹನುಮಾನ್ ಚಾಲೀಸವನ್ನ ಪ್ಲೇ ಮಾಡಿ ಹಾಕಿಯೇ ಪ್ರತಿಭಟಿಸುವುದಕ್ಕೂ ಕೂಡ ಏನೋ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆಯಲ್ಲ, ಅದ್ರ ಬಗ್ಗೆ ಏನಾದರೂ ಸಿಕ್ಕಿದೆಯಾ ಮಾಹಿತಿ?
ಖಂಡಿತವಾಗೂ ದಿವ್ಯಾ, ಯಾಕಂತ ಹೇಳಿದ್ರೆ ಒಂದು ಅಂಗಡಿಯಲ್ಲಿ ಮಾಡಿದಂತಹ ಕೆಲಸಕ್ಕೆ ಆ ಈ ಏನು ಆರೋಪಿಗಳು ಏನ್ ಮಾಡಿರುವಂತಹ ಹಲ್ಲೆ ಎನ್ನುವಂಥದ್ದು ಏನಿದೆಯೋ ಅಲ್ಲೇ ವಿರುದ್ಧವಾಗಿ ಸದ್ಯ ಸುತ್ತಮುತ್ತಲಿರುವಂತಹ ಈ ಮಾರ್ವಾಡಿ ಅಂಗಡಿಗಳು ಇರ್ತಾರೋ ಪ್ರತಿಯೊಬ್ಬರು ಕೂಡ ಸೇಟ್ ಆ ಇರುವಂತ ಅಂದ್ರೆ ಆ, ಬೇರೆ ಕಡೆಯಿಂದ ಬಂದು ಇಲ್ಲಿ ಆ ವಿವಿಧ ಅಂಗಡಿಗಳನ್ನ ತೆರೆದು ಬಿಸ್ನೆಸ್ ಏನ್ ಮಾಡ್ತಾ ಇದ್ರು ಅವರೆಲ್ಲರೂ ಕೂಡ ಸದ್ಯ ಒಂದೇ ಹೇಳ್ತಿರುವಂತದ್ದು ಹನುಮ ಚಾಲೀಸವನ್ನ ಸದ್ಯ ಪ್ರತಿಭಟನೆಯಲ್ಲೂ ಕೂಗ್ತಾ ಇರುವಂತದ್ದು. ಜೊತೆಗೆ ಇನ್ನುಳಿದಂತೆ ಮುಂದಿನ ದಿನಗಳಲ್ಲೂ ಕೂಡ ನಾವು ಇದೇ ಕೆಲಸವನ್ನ ಮಾಡ್ತೇವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಆಕ್ರೋಶದ ಜೊತೆಗೆ ಈ ರೀತಿಯಾದಂತಹ ಮಾತುಗಳನ್ನ ಹೇಳ್ತಿರುವಂತದ್ದು. ಹೀಗಾಗಿ hanuman chalisa ಪ್ರತಿಭಟನೆಯಲ್ಲಿ ಸಕ ಸಿಕ್ಕಾಪಟ್ಟೆ ಜೋರಾಗಿದೆ. ಈ ಸುತ್ತಮುತ್ತಲಿರುವಂತಹ ಅಂಗಡಿಯ ಮಾಲೀಕರೆಲ್ಲರೂ ಕೂಡ ಒಟ್ಟುಗೂಡಿ ಸದ್ಯ ಪ್ರತಿಭಟನೆ ಭಾಗದಲ್ಲಿ ಪ್ರತಿಭಟನೆ ಜಾಗದಲ್ಲಿ hanuman chalisa ಮಂತ್ರವನ್ನ ಹೇಳ್ತಾ ಇರುವಂತದ್ದು. ಸದ್ಯ ಒಂದಷ್ಟು ಜನರ ಒಂದು ಪ್ರತಿಕ್ರಿಯೆಯನ್ನು ಕೂಡ ಕೇಳ್ಪಟ್ಟ ಒಂದು ಸಂದರ್ಭದಲ್ಲಿ ನೋಡೋದಾದ್ರೆ, ಇನ್ನು ಮುಂದೆ ನಮ್ಮ ಅಂಗಡಿಗಳಲ್ಲಿ hanuman chalisa ಕಡಾಖಂಡಿತವಾಗಿ ಹಾಕ್ತೇವೆ, ಯಾರು ಬಂದು ತಡೆದು ನಿಲ್ಲಿಸ್ತಾರೆ ನೋಡೇ ಬಿಡೋಣ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸವಾಲೆಸೆಯುವಂತ ಕೆಲಸ ಇಲ್ಲಿ ಸ್ಥಳದಲ್ಲಿರುವಂತಹ ಪ್ರತಿಭ ಪ್ರತಿಭಟನಾಕಾರರು ಮಾಡ್ತಿರುವಂತದ್ದು ದಿವ್ಯಾ.
Thank you ಮಂಜು ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.